ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಇಂದು ಬೆಂಗಳೂರಿನ ಹೃದಯ ಭಾಗ ಗಾಂಧಿನಗರ ದಿನಪತ್ರಿಕೆ ವಿತರಣಾ ಕೇಂದ್ರದಲ್ಲಿ ಈ ಬಾರಿಯ ದ್ವಿತೀಯ ಪಿಯುಸಿ ಹಾಗೂ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ದಿನಪತ್ರಿಕೆ ವಿತರಕರ ಮಕ್ಕಳು ಅತಿ ಹೆಚ್ಚಿನ ಅಂಕ ಪಡೆದು ಉತ್ತೀರ್ಣರಾದ ವಿದ್ಯಾರ್ಥಿಗಳಿಗೆ ಗಾಂಧಿನಗರ ದಿನಪತ್ರಿಕೆ ವಿತರಕರ ಸಂಘದ ವತಿಯಿಂದ ವಿಜಯವಾಣಿ ದಿನಪತ್ರಿಕೆ ಪ್ರಸಾರಾಂಗ ವಿಭಾಗದ ಜನರಲ್ ಮ್ಯಾನೇಜರ್ ಶ್ರೀ ವಿದ್ಯಾಧರ್ ಅವರ ಸಮ್ಮುಖದಲ್ಲಿ ಮತ್ತು ರಾಜ್ಯ ಪತ್ರಿಕಾ ವಿತರಕರ ಒಕ್ಕೂಟದ ರಾಜ್ಯಾಧ್ಯಕ್ಷರಾದ ಕೆ ಶಂಭುಲಿಂಗ, ಒಕ್ಕೂಟದ ಪ್ರಧಾನ ಕಾರ್ಯದರ್ಶಿಗಳು ಗಾಂಧಿನಗರ ಸಂಘದ ಅಧ್ಯಕ್ಷರಾದ ಸಂಗಮೇಶ್ ಸುರೇಶ್ ಹಾಗೂ ಗಾಂಧಿನಗರ ಸಂಘದ ಪದಾಧಿಕಾರಿಗಳು, ವಿತರಕರು ಇವರ ಮುಂದಿನ ಭವಿಷ್ಯ ಉಜ್ವಲವಾಗಿರಲಿ ಎಂದು ಹಾರೈಸಿ ಇವರ ಮುಂದಿನ ವಿದ್ಯಾಭ್ಯಾಸಕ್ಕೆ ಬೇಕಾದ ಸಾಮಗ್ರಿಗಳನ್ನ ಕೊಡುಗೆಯಾಗಿ ನೀಡಿದ್ದಾರೆ.
ಎಸ್ ಎಸ್ ಎಲ್ ಸಿ ಮತ್ತು ಪಿ ಯು ಸಿಯಲ್ಲಿ ಉತ್ತಮ ಅಂಕ ತೆಗೆದು ತೇರ್ಗಡೆ ಆಗಿದ್ದಾರೆ. ಅವ್ರನ್ನ ಇವತ್ತು ಒಂದು ಸಣ್ಣ ಸನ್ಮಾನ ಮಾಡಿ ಅವ್ರಿಗೆ ಒಂದು ಪ್ರೋತ್ಸಾಹ ಮಾಡಬೇಕು ಅಂತ ಹೇಳ್ಬಿಟ್ಟು ನಮ್ಮ ವಿಜಯವಾಣಿ ಪತ್ರಿಕೆ ಸರ್ಕ್ಯುಲೇಷನ್ ಮ್ಯಾನೇಜರ್ ಆದ Vidyadhar ಸರ್ ಅವ್ರನ್ನ ಬಂದು ಈ ಕಾರ್ಯಕ್ರಮ ನಡೆಸ್ಕೊಡ್ಬೇಕು ಅಂತ ಕೇಳ್ಕೊಂಡಿದ್ದಕ್ಕೆ ತುಂಬಾ ಖುಷಿಯಿಂದ ಬಂದಿದ್ದಾರೆ. ಅವ್ರನ್ನ ಕರೀತಾ ಇದ್ದೀನಿ ಇಲ್ಲಿ ಸರ್, ಮುಂದೆ ಬನ್ನಿ. ಅದೇ ರೀತಿ ಅವ್ರು ಮಾಡೋದು ಮೊದಲು ನೀವು ಮಾಡೋದು ತಗೊಳ್ಳಿ, ಯಾವ್ದ್ರಲ್ಲ ಇರ್ಲಿ. ಫಸ್ಟ್ ಶಾಲ್ ಹಾಕಿ, ನಾನು ಮರ್ಚಿಬಿದೆಯಲ್ಲ ಹಂಗೆ ಇಲ್ಲ, ಮರ್ಚಿಬಿಡಿ, ಶಾಲ್ ಹಾಕಿ ಆಮೇಲೆ ಹಾರ ಹಾಕಿ. ಫಸ್ಟ್ ಶಾಲ್ ಹಾಕಿ ಇರ್ಲಿ, ಎಲ್ಲರೂ ಒಟ್ಟಿಗೆ ನಿಂತ್ಕೊಳ್ಳಿ. ಇನ್ನೂ ಹೆಚ್ಚಿನ ಇವತ್ತು ನಮ್ಮ ಸಾರ್ ಹೇಳ್ದಂಗೆ ಇವತ್ತು ಬಂದಿರೋ ಮಾರ್ಕ್ಸ್ ಇವತ್ತಷ್ಟೇ. ಇದೇನಿದ್ರು ಒಂದು ಒನ್ ಡೇ ಕ್ರಿಕೆಟ್ ಇದ್ದಂಗೆ. ಈ ವರ್ಷ ನೀವು ಮಾಡಿರೋದು ಈ ವರ್ಷದ್ದು ಉತ್ತಮ ಅಷ್ಟೇ. ಮುಂದಿನ ವರ್ಷಕ್ಕೆ ನೀವು ಇವತ್ತೇನು ನೈಂಟಿ ತಗೊಂಡಿದ್ದೀರಾ, ನೀವು ನೂರ ನೂರ ಇಪ್ಪತ್ತೈದಕ್ಕೆ ಟ್ರೈ ಮಾಡಿದ್ರೆ ಅಟ್ಲೀಸ್ಟ್ ಇದೇ ನೈಂಟಿನ ನೀವು ಉಳಿಸ್ಕೋಬೋದು. ಆದ್ರಿಂದ ಅದ್ರ ಕಡೆ ಗಮನ ಕೊಡಿ. ನಿಮ್ಮ ತಂದೆ ತಾಯಿಗೆ ನಿಮ್ಮ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ಸಹಾಯ ಮಾಡೋದಕ್ಕೆ ನೋಡಿ. ಇಲ್ಲ ನಿಮ್ಮ ವಿದ್ಯಾರ್ಜನೆ ಕಡೆ ಗಮನ ಕೊಟ್ಟು ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಅಂಕ ತಗೊಂಡು ನಮ್ಮ ವಿತರಕರ ಸಂಘಕ್ಕೆ ಮತ್ತೆ ನಿಮ್ಮ ಪೋಷಕರ.
ಆ್ಯಕ್ಚುಲಿ ಪ್ರೋಗ್ರಾಮ್ ಅಂದ್ರೆ ಇವತ್ತು ಸಂಡೇ ನಾನು ಏನೋ ಪ್ಲ್ಯಾನ್ ಮಾಡಿದ್ದೆ, ಬಟ್ ಈ ಒಂದು ಇದಕ್ಕೆ ಕರೆದಿದ್ದಕ್ಕೆ ಅದನ್ನು ನಾನು ಪೋಸ್ಟ್ಪೋನ್ ಮಾಡಿಕೊಂಡು ಇದು ಇಂಪಾರ್ಟೆಂಟ್ ಅಂತ ಹೇಳಿ ಬಂದಿದ್ದೀನಿ. ಸೊ ಇವತ್ತಿನ ಮಕ್ಕಳಿಗೆ ನಾವು ಬುದ್ಧಿ ಹೇಳುವಷ್ಟು ದೊಡ್ಡವರಿಲ್ಲ ಅಂತ ನಾನು ಅನ್ಕೊಂಡಿದ್ದೆ. ಯಾಕಂದ್ರೆ ಅವ್ರು ಎಷ್ಟು ಫಾಸ್ಟ್ ಹೋಗ್ಯಾರ ಅಂತೇಳಿ ಅಂತಂದ್ರೆ ನಾವು ಅಷ್ಟೇ ಹಿಂದದೇವೆ. ಸೊ ಅವರಿಂದ ಕಲಿಯೋದು ಭಾಳ ಐತೆ ಅಂತೇಳಿ ನಾ ಅನ್ಕೊಂಡೀನಿ. ನನಗೆ ಸರಿನೋ ತಪ್ಪೋ ಗೊತ್ತಿಲ್ಲ. ಅವ್ರಿಗೆ ಒಂದೇ ಕಿವಿ ಮಾತು ಹೇಳೋದು ಏನಂತೇಳಿ ಅಂತಂದ್ರೆ, ನೀವು ಎಷ್ಟೋ ಮುಂದೆ ಹೋಗಿರಿ ಟೆಕ್ನಾಲಜಿಯಿಂದ, ಬಟ್ ಬೇಸಿಕ್ಸ್ ಮರಿಬೇಡ್ರಿ ಅಂತೇಳಿ. ಬೇಸಿಕ್ಸ್ ಅಂದ್ರೆ ತಂದೆ ತಾಯಿ, ಆಮೇಲೆ ಬಂಧು ಬಳಗ, ಇವ್ರ ಜೊತೆ ಗಟ್ಟಿಯಾಗಿರ್ರಿ. ಇವ್ರನ್ನ ಬಿಟ್ಟು ಬೇರೆದವ್ರು ಯಾರು ನಿಮಗೆ ಜೋಡಿ ಬರಲ್ಲ ಜಗತ್ತೊಳಗೆ. ಎಲ್ಲರೂ ನಿಮ್ಮ ಹತ್ರ ಯಾವಾಗ ಹಣ ಇರ್ತದೆ ಅವಾಗ ಅಷ್ಟೇ ಇರ್ತಾರೆ, ಅದಿಲ್ದಾಗ ಯಾರೂ ಇರುದಿಲ್ಲ. ಸೊ ಅವಾಗ ಇರೋರು ತಂದೆ, ತಾಯಿ, ಅಣ್ಣ, ತಮ್ಮ, ಅಕ್ಕ, ತಂಗಿ ಅಂತ. ಆ ತಿಂಗಳು ಒಂದು ನೀವು ನೆನಪು ಹಾರಬೇಡ್ರಿ, ಆ ಒಂದು ಸಂಬಂಧನ ಗಟ್ಟಿ ಇಟ್ಕೊಳ್ರಿ. ಆಮೇಲೆ ಬೆಸ್ಟ್ ಎಕ್ಸಾಂಪಲ್ಸ್ ಬೀರಾದಲ್ಲ, ಅವರು ಎಂಥ ಒಂದು ಕಷ್ಟ ಸಮಯ ಬಂದ್ರು ಅವ್ರು ಯಾವಾಗಲೂ ನಕ್ಕೊಂತ ಇರ್ತಾರೆ. ಹಾಗಾಗಿ ಅವ್ರು ಯಾರಿಗೂ ತೋರಿಸ್ಕೊಳಕ್ಕೆ ಅವ್ರದ್ದು ಏನು ಕಷ್ಟ ಐತೆ ಅಂತ ಹೇಳಿ. ಸೇಮ್ ಅದೇ ಫ್ಯಾಮಿಲಿ ಸೈಕಲ್ಗೆ ನಾವು
ಮುಂದಿನ ದಿನಗಳಲ್ಲಿ. ಆದರೆ ಈ ವೃತ್ತಿಯನ್ನು ತಾವು ಕೂಡ ಮುಂದುವರಿಸ್ಕೊಂಡು ಹೋಗಿ, ಇಲ್ಲಿಗೆ ಬಿಡಬೇಡಿ. ನಿಮ್ಮ ಫ್ರೆಂಡ್ಸು ಯಾರಾದರೂ ಇದ್ದರೆ ಮಕ್ಕಳು ಪತ್ರಿಕೆ ಹಾಕಿ ಆ, ಜೀವನ ಮಾಡ್ಕೋಬೋದು. ಅವ್ರ ತಂದೆ ತಾಯಿಗಳು ನಿಮ್ಮನ್ನು ಓದಿಸೋದಕ್ಕೆ ಏನು ಕಷ್ಟಪಡ್ತಿದ್ದಾರೆ ಅಂತ ನೀವು ಇವತ್ತು ಕಣ್ಣಾರೆ ನೋಡಿರ್ತೀರಿ, ಏನಿರುತ್ತೆ, ಯಾವ ಯಾವ ರೀತಿ ಕೆಲಸ ಇರುತ್ತೆ ಅನ್ನೋದನ್ನ. ಹಾಗೆ ಈ ಎಲ್ಲ ಕಾರ್ಯಕ್ರಮಗಳಲ್ಲೂ ಕೂಡ ನಿಮಗೆ ಎಲ್ಲ ರಾಜ್ಯೋತ್ಸವ, ರಾಜ್ಯದ ಪ್ರಶಸ್ತಿ ಕೂಡ ಇರುತ್ತೆ ಮೈಸೂರಲ್ಲಿ. ತಾವು ಅಲ್ಲಿಯೂ ಕೂಡ ಆಗಮಿಸಿ ಆ ರಾಜ್ಯೋತ್ಸವ, ರಾಜ್ಯದ ಸಮ್ಮೇಳನದಲ್ಲಿ.
ಪ್ರೋಗ್ರಾಮ್ ಇತ್ತು. ಪ್ರೋಗ್ರಾಮ್ ಅಂತ ಇವತ್ತು ಸಂಡೇ ನಾನು ಏನೋ ಒಂದು ಪ್ಲ್ಯಾನ್ ಮಾಡಿದ್ದೆ, ಬಟ್ ಈ ಒಂದು ಇದಕ್ಕೆ ಕರೆದಿದ್ದಕ್ಕೆ ಅದನ್ನ ನಾನು ಪೋಸ್ಟ್ಪೋನ್ ಮಾಡಿಕೊಂಡು ಇದು ಇಂಪಾರ್ಟೆಂಟ್ ಅಂತ ಹೇಳಿ ಬಂದಿದ್ದೀನಿ. ಸೊ ಇವತ್ತಿನ ಮಕ್ಕಳಿಗೆ ನಾವು ಬುದ್ಧಿ ಹೇಳುವಷ್ಟು ದೊಡ್ಡವರಿಲ್ಲ ಅಂತ ನಾನು ಅನ್ಕೊಂಡಿನಿ. ಯಾಕಂದ್ರೆ ಅವ್ರು ಎಷ್ಟು ಫಾಸ್ಟ್ ಹೋಗ್ಯಾರ ಅಂತೇಳಿ ಅಂತಂದ್ರೆ ನಾವು ಅಷ್ಟೇ ಹಿಂದದೇವಿ. ಸೊ ಅವರಿಂದ ಕಲೀದು ಭಾಳ ಐತೆ ಅಂತೇಳಿ ನಾ ಅನ್ಕೊಂಡೀನಿ. ನಂಗೆ ಸರಿನೋ ತಪ್ಪೋ ಗೊತ್ತಿಲ್ಲ. ಅವ್ರಿಗೆ ಒಂದೇ ಕಿವಿ ಮಾತು ಹೇಳೋದು ಏನಂತೇಳಿ ಅಂತಂದ್ರೆ, ನೀವು ಎಷ್ಟೋ ಮುಂದೆ ಹೋಗಿರಿ ಟೆಕ್ನಾಲಜಿಲಿಂದ, ನೀವು ಇವತ್ತು ಎಷ್ಟು ಮಾಡೀರಿ ಅದು ಗ್ರೇಟ್. ನೀವು ಮಾಡಿದ್ದು ಅದು ನಿಮ್ಮ ಲೆವೆಲ್ದಾಗ ಅದು ನಿಮ್ದು ಹೈಯೆಸ್ಟ್ ಅಂತ ತಿಳ್ಕೊಳ್ಳಿ. ಬೇರೆದವ್ರಿಗೆ ಬಗ್ಗೆ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡಿ. ಆಮೇಲೆ ಈ ಮಾರ್ಕ್ಸ ನಿಮಗೆ ಜೀವನ ಮುಂದೆ ಕೊಡ್ತೈತೆ ಅಂತಿಲ್ಲ. ಓಕೆ, ಇದು ಬರೀ ನಿಮ್ಮ ಇದ್ರೊಳಗೆ. ಬಟ್ ಮುಂದೆ ನೀವು ಹೆಂಗೆ ಅಳವಡಿಸ್ಕೊಂಡು ಹೋಗ್ತೀರಿ, ನಿಮ್ದು ಟ್ಯಾಲೆಂಟ್ ಎಲ್ಲೈತಿ ಆ ದಾರಿ ಒಳಗೆ ನೀವು ಮುಂದೆ ಹೋಗಿ ಅಲ್ಲಿ ಫೋಕಸ್ ಮಾಡಿ ಸಕ್ಸಸ್ ಆಗ್ರಿ ಅಂತೇಳಿ ವಿಶ್ ಮಾಡ್ತೀನಿ.
ಹಂಗೆ ನಮ್ಮ ರಾಜ್ಯಾಧ್ಯಕ್ಷ.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.